ಯಾವ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡ್ತಿಲ್ಲ. MLA ಹೇಳಿದ್ದಾರೆ, ಶಾಸಕರು ಪೂಜೆ ಮಾಡ್ಬಿಟ್ಟವ್ರೆ, ಕೆಲಸ ಮಾಡಬೇಕು. ರೇ, ಪೂಜೆ ಮನೆ ಹಾಳಾಗೋಯ್ತು, ರಸ್ತೆ ಜನ ಬೀಳ್ತಾ ಇದ್ದಾರೆ, ಸ್ಕಿಡ್ ಆಗ್ತಾ ಇದ್ದಾರೆ. ಅಕ್ಕಿಪೇಟೆಯಲ್ಲಿ ಟೆಂಡರು ಕಾಲಾವಕಾಶನ ಮುಗ್ದಿದೆ, ದಾಖಲೆಗಳ ಸಮೇತ ಪ್ರಸಾರ ಮಾಡ್ತಾ ಇದ್ದೀವಿ. ನೋಡಿ, ನಮ್ಮ ಗಾಂಧಿನಗರ ಕ್ಷೇತ್ರದಲ್ಲಿ ಭ್ರಷ್ಟಾಚಾರದ ಛಾಯೆ ಅಂದರೆ ಈ BBMP, BWSSB, BESCOM ದಿನನಿತ್ಯದ ಕೆಲಸ ಅಂದರೆ ಸಾರ್ವಜನಿಕರಿಗೆ ಹಾಗೂ ಪಬ್ಲಿಕ್ಗೆ ಕೆಲಸ ಮಾಡಬೇಕಾದ್ರು ಅಧಿಕಾರಿಗಳು. ನೋಡಿ, ಇಲ್ಲಿ ಗಾಂಧಿನಗರಕ್ಕೆ ಸಂಬಂಧಪಟ್ಟ ಅಕ್ಕ ಮಹಾದೇವಿ ರಸ್ತೆ ಅಂತೀವಿ, ಅಕ್ಕಿಪೇಟೆ ಮುಖ್ಯ ರಸ್ತೆಯಲ್ಲಿ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಒಳಚರಂಡಿ ಪೈಪ್ ಅಳವಡಿಸ್ತಾ ಇದ್ದಾರೆ. ಅದಕ್ಕೆ ಟೆಂಡರ್ ಇದೆಯಾ? ಇಲ್ಲ, ಟೆಂಡರ್ ಕಾಲ ಮುಗಿದಿದೆ. ಸುಮಾರು ತಿಂಗಳಿಂದ ನಾವು ಕೇಳಿದಾಗ ಟೆಂಡರ್ ಆಗಿದೆ ಅಂತ ಹಿರಿಯ ಅಧಿಕಾರಿಗಳು ನಮ್ಮ Suddigara ವಾಹಿನಿಗೆ ತಿಳಿಸಿದರು. ಇದ್ರ ಬಗ್ಗೆ ನಾವು ದಾಖಲೆಗಳ ಮಾಹಿತಿ ಹಕ್ಕಲ್ಲಿ ಪಡೆದು ನೋಡಿದಾಗ ಟೆಂಡರು ಕಾಲಾವಕಾಶನ ಮುಗ್ದಿದೆ, ದಾಖಲೆಗಳ ಸಮೇತ ಪ್ರಸಾರ ಮಾಡ್ತಾ ಇದ್ದೀವಿ. ನೋಡಿ, 2023ರಲ್ಲಿ ಅಪ್ರೂವಲ್ ಆಗುತ್ತೆ ವರ್ಕ್ ಆರ್ಡ್ರು, 2024ರಲ್ಲಿ ಕೆಲಸ ಮುಗಿಬೇಕು 3 ತಿಂಗಳಲ್ಲಿ. ಇವರು ಕೆಲಸ ಶುರು ಮಾಡೋದು ಯಾವಾಗ? ನೋಡಿ, ದಾಖಲಾತಿಗಳಿದೆ, 2025ರಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಟೆಂಡರ್ಗೆ ಕಾಲ ಮುಗಿದೋಗಿದೆ. ಹೊಸದಾಗಿ ಇದಕ್ಕೆ ಪುನರ್ ಪರಿಶೀಲನೆ ಮಾಡಿ ಅಪ್ರೂವಲ್ ಏನಾದ್ರು ತಗೊಂಡಿದ್ದಾರಾ? ಇದ್ರ ಬಗ್ಗೆ ಮಾಹಿತಿ ನಾವು ಸಂಬಂಧಪಟ್ಟ AEE ನೀರು ಮತ್ತು ಒಳಚರಂಡಿ ಮಂಡಳಿ ಅಧಿಕಾರಿಗಳು ಕೇಳಿದ್ದೀವಿ, ಇದುವರೆಗೂ ಕೊಟ್ಟಿಲ್ಲ. ಆ ದಾಖಲೆಗಳು ಬಂದಾಗ ನಾವು ನೋಡಿ ಪ್ರಸಾರ ಮಾಡಬೇಕಂತ ಇದ್ವಿ, ಅದು ಬರೋಕ್ಕೆ ವಿಳಂಬ ಆಗ್ತಿದೆ. ಆದರೆ ನಮ್ಮ ಗಾಂಧಿನಗರ ಕ್ಷೇತ್ರದ ಹಾಗೂ ಮತ ಬಾಂಧವರಿಗೆ ತಿಳಿಸೋಗೋಸ್ಕರ ಈ ಪ್ರಸಾರ ಮಾಡ್ತಾ ಇದ್ದೀವಿ. ಅಕ್ಕಿಪೇಟೆಯಲ್ಲಿ ಕೆಲಸ ಶುರು ಮಾಡಿದಾಗ ರಸ್ತೆ ಎಷ್ಟು ಚೆನ್ನಾಗಿತ್ತು, ಫುಟ್ಪಾತ್, ಮಳೆ ನೀರು ಬಂದರೆ ಹೋಗ್ಬೇಕು ಅಲ್ಲಿ. ಅಲ್ಲಿ ಒಳಚರಂಡಿ ಪೈಪ್ ಹಾಕಿದ್ದಾರೆ. ಯಾವ ರೀತಿ ಅನುಮೋದನೆ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ಇಡೀ ಬೆಂಗಳೂರು ಹಾಳು ಮಾಡ್ತಾ ಇದ್ದಾರೆ ಇವರು. ಇಡೀ ಬೆಂಗಳೂರು ಎಲ್ಲ ರಸ್ತೆಗಳು ಚೆನ್ನಾಗಿರೋ ರಸ್ತೆನ ಮೊನ್ನೆ ಟೈಲ್ಸ್ ಹಾಕಿರೋದು ನೋಡಿ. ಇಲ್ಲಿ ಆನಂದ ಸರ್ಕದಲ್ಲಿ ಒಂದು ರಸ್ತೆ ಮೇಲೆ ಒಳಚರಂಡಿ ಪೈಪ್ ಇಕ್ಕಿದ್ದಾರೆ. ಇವಾಗ ಎಷ್ಟು ಚೆನ್ನಾಗಿದೆ ರಸ್ತೆ, ಅದು ಹಾಳು ಮಾಡಕ್ಕೆ ಹೊರಟಿದ್ದಾರೆ. ಶೇಷಾದ್ರಿಪುರಮಲ್ಲೂ ಹಾಳು ಮಾಡ್ತಾ ಇದ್ದಾರೆ. ಇದಕ್ಕೆ BBMP ಅನುಮೋದನೆ ಕೊಟ್ಟಿದ್ದಾರಾ? ರೋಡ್ ಕಟಿಂಗೇ ಇಲ್ಲ ಅಂತ ಕೆಲವು ಅಧಿಕಾರಿಗಳು ಹೇಳ್ತಾರೆ. BBMPಯಿಂದ ಅನುಮೋದನೆ ಇಲ್ಲ. ಮೊನ್ನೆ ಒಂದು ಜಾಗ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಒಬ್ರು ಮೃತಪಟ್ಟಿದ್ದಾರೆ ಅಂತ ಗೊತ್ತಾಗ್ತಿದೆ. ಸುಮಾರು ಜನ ಗಾಡಿಗಳಲ್ಲಿ ಸ್ಕಿಡ್ ಆಗ್ತಾ ಇದ್ದಾರೆ, ಬೀಳ್ತಾ ಇದ್ದಾರೆ, ಗಾಯಗಳಾಗ್ತಾ ಇದೆ. ಇವ್ರ ಪಾಡಿಗೆ ಇವರು ಟೆಂಡರ್ಗಳು JCB ತಗೊಂಬಂದು ಕೆಲಸ ಮಾಡೋದು, ಹಾಳು ಮಾಡೋದೇ ಆಗೋಗ್ಬಿಟ್ಟೈತೆ ರಸ್ತೆ. ನೋಡಿ, ಈ ಟೆಂಡರಲ್ಲಿ, ಅಕ್ಕಿಪೇಟೆಯಲ್ಲಿ ಆಗಿರೋ ಟೆಂಡರಲ್ಲಿ JCB ಇಂದ ಕೆಲಸ ಮಾಡಬಾರ್ದು ಅಂತ ಇದೆ.
ಇವರು JCB ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಈ ನಮ್ಮ ಚಿಕ್ಲ ಉಪ ಅಧಿಕಾರಿಗಳು ಕೇಳಿದ್ರೆ ಇಲ್ಲ ಅದು ನೋಡ್ತೀವಿ ಮಾಡ್ತೀವಿ ಅಂತಾರೆ. ಒಂದು ದಿನಾನು ಕೆಲಸ ಆಗೋ ಜಾಗದಲ್ಲಿ ನಿಂತ್ಕೊಂಡು ಕೆಲಸ ಮಾಡಿಸಿಲ್ಲ ಇವರು. ಗುತ್ತಿಗೆದಾರ ನಿಂತ್ಕೊಂಡು ಕೆಲಸ ಮಾಡಿಸ್ತಾರೆ, ಅವರು ಇಲ್ಲ. ಯಾರೋ ಸಬ್ ಕಾಂಟ್ರಾಕ್ಟ್ ಕೊಟ್ಟು ರೋಡ್ ಹಾಳು ಮಾಡೋದು, ಪೈಪ್ ಅಳವಡಿಸೋದು, ಪ್ಯಾಕಿಂಗ್ ಇಲ್ಲ, ಸರಿಯಾದ ರೀತಿಯಲ್ಲಿ ಪ್ಯಾಕಿಂಗ್ ಆಗಿದೆಯಾ? ಯಾವ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡ್ತಿಲ್ಲ. MLA ಹೇಳಿದ್ದಾರೆ, ಶಾಸಕರು ಪೂಜೆ ಮಾಡ್ಬಿಟ್ಟವ್ರೆ, ಕೆಲಸ ಮಾಡಬೇಕು. ರೇ, ಪೂಜೆ ಮನೆ ಹಾಳಾಗೋಯ್ತು, ರಸ್ತೆ ಜನ ಬೀಳ್ತಾ ಇದ್ದಾರೆ, ಸ್ಕಿಡ್ ಆಗ್ತಾ ಇದ್ದಾರೆ. ಅಕ್ಕಿಪೇಟೆಯಲ್ಲಿ ಒಂದು ರಸ್ತೆ ಸರಿಗಿಲ್ಲ, ಯಾವ ರಸ್ತೆಯಲ್ಲಿ ಹೋಗ್ಬೇಕು? ಬನ್ನಿ ನೀವು ಬನ್ನಿ, ಮಾತಾಡ್ತಾ ಶಾಸಕರು ಪೂಜೆ ಮಾಡ್ಬಿಟ್ಟವ್ರೆ, ಕೆಲಸ ಮಾಡ್ಬೇಕು. ರೇ, ಜನ ಬೀಳ್ತಾ ಇದ್ದಾರೆ, ಮಳೆ ಬರ್ತಿದೆ. ಸ್ವಾಮಿ ಸಚಿವರೇ, ದಿನೇಶ್ ಗುಂಡೂರಾವ್ ಸಾಹೇಬ್ರೆ, ತಮ್ಮ ಗಮನಕ್ಕೆ ನಾವು ಏನು ಕೇಳ್ಕೊತೀನಿ ಅಂದ್ರೆ, ತಾವು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದೀರಾ, ತಾವು ಪೂಜೆ ಮಾಡೋಕೆ ಮಾತ್ರ ಬರ್ಬೋದು, ಕೆಲಸ ನೋಡೋಕ್ಕಾಗಲ್ಲ. ಯಾಕಂದ್ರೆ ತಮಗೆ ಇಡೀ ರಾಜ್ಯ ಕ್ಯಾಬಿನೆಟ್, ತಾವು ಆರೋಗ್ಯ ಸಚಿವರು, ತಾವು ಗಲ್ಲಿ ಗಲ್ಲಿ ನೋಡೋಕ್ಕಾಗಲ್ಲ. ತಮ್ಮ ವ್ಯಾಪ್ತಿಯಲ್ಲಿ ಅಂದ್ರೆ ನಿಮ್ಗೆ ಇರುವಂತಹ ಕಾರ್ಯಕರ್ತರು ಯಾರಾದ್ರೂ ಒಬ್ರು ನೇಮಿಸಿ, ಗಲ್ಲಿ ಗಲ್ಲಿ ಒಬ್ರು ನೇಮಿಸಿ, ರಸ್ತೆ ಯಾವ ಥರ ಇದೆ ನಿಮಗೆ ಒಂದು ವರದಿ ಕೊಡಲಿ. ಅಧಿಕಾರಿಗಳ ಮೇಲೆ ನೀವು ವಿಶ್ವಾಸ ತಗೋಬೇಡಿ, ಸರಿಯಾದ ರೀತಿಯಲ್ಲಿ ಯಾವ ಕೆಲಸನೂ ಆಗ್ತಾ ಇಲ್ಲ. ನಿಮ್ಮ ಕಾರ್ಯಕರ್ತರು ಸುಮಾರು ಜನ ಇದ್ದಾರೆ ಗಾಂಧಿನಗರದಲ್ಲಿ, ಒಬ್ಬೊಬ್ರು ಕೆಲಸ ಆಗೋ ಜಾಗದಲ್ಲಿ ನೇಮಿಸಿ. ಅಧಿಕಾರಿಗಳು ಯಾವ ಕೆಲಸ ಕಾಮಗಾರಿ ಬಗ್ಗೆ ಸ್ಥಳ ಪರಿಶೀಲನೆ ಮಾಡ್ತಾ ಇಲ್ಲ ಸ್ವಾಮಿ. ಕಳಪೆ ಕಾಮಗಾರಿಕೆ ಕೆಲವು ಬೋಗಸ್ ಬಿಲ್ಲುಗಳು ಆಗ್ತಿದೆ. ಸಚಿವರೇ, ದಿನೇಶ್ ಗುಂಡೂರಾವ್ ಸಾಹೇಬ್ರೆ, ದಯಮಾಡಿ ಗಾಂಧಿನಗರ ಕ್ಷೇತ್ರದ ಬಗ್ಗೆ ಗಮನ ಹರಿಸಿ. ನೋಡಿ ಟೆಂಡರ್ ನೋಡಿ ತೋರಿಸ್ತಾ ಇದೀವಿ ನಾವು. 2023 ಆಗಿರೋ ಸಾಹೇಬ್ರೆ, ಇವಾಗ 2025 ನೋಡಿ ಹೇಗಿದೆ. ಇದೇ ರೀತಿ ಎಷ್ಟೋ ಬೋಗಸ್ ಬಿಲ್ಗಳಾಗಿದೆ ಅಂತೆ. ತಾವು ನಮ್ಮ ಕ್ಷೇತ್ರದ ಶಾಸಕರು, ತಾವು ಗಮನ ಹರಿಸಿ ಇದಕ್ಕೆಲ್ಲ ಅವಕಾಶ ಕೊಡಬೇಡಿ ಸಾಹೇಬ್ರೆ. ಒಂದು ರಸ್ತೆ ಸರಿಗಿಲ್ಲ, ದಿನ ಬೀಳ್ತಾ ಇದ್ದಾರೆ ಜನ. ತಾವು ಹೇಳ್ಬಹುದು ಇಡೀ ಬೆಂಗಳೂರು ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಕ್ಷೇತ್ರ ಅಲ್ಲ ಅಂತ. ಹೌದು, ಇರ್ಬೋದು, ಎಲ್ಲ ಕಡೆ ಮಾಡ್ತಾ ಇದ್ದಾರೆ. BBMP ಅನುಮೋದನೂ ಇಲ್ಲ ಅಂತಾರೆ, ರೋಡ್ ಕಟಿಂಗ್ ಇಲ್ಲ ಅಂತ ಇದ್ದಾರೆ. ಅದನ್ನು ನಾವು ಮಾಹಿತಿ ಹಾಕಲ್ಲಿ ಕೇಳಿದ್ದೀವಿ, ಇದುವರೆಗೂ ಕೊಟ್ಟಿಲ್ಲ. ನಮ್ಮ ಮನವಿ ಏನಂದ್ರೆ, ರಸ್ತೆಗಳಲ್ಲಿ ಕೆಲಸ ಮಾಡುವಾಗ ಈ ಗಾರ್ಬೇಜು ಅಂದರೆ ಶಿಲ್ಟು ಇಮ್ಮಿಡಿಯೇಟ್ ಆಗಿ ರಿಮೂವ್ ಮಾಡಲಿ. ರಿಮೂವ್ ಮಾಡೋದೇ ಇಲ್ಲ, ಹುಡುಕ್ಬೇಕು ಅಂತಾರೆ. ಮಳೆ ಬಂದು ಸ್ಕಿಡ್ ಆಗಿ ಜನ ಬಿದ್ದರೆ ಪ್ರಾಣಹಾನಿ ಆದ್ರೆ ತೊಂದರೆ ಆಗೋದು ಬೇಡ. BBMP ಆಯುಕ್ತರೇ ಹಾಗೂ ಒಳಚರಂಡಿ ಮಂಡಳಿ ಅಧಿಕಾರಿಗಳೇ, ಎಲ್ಲೆಲ್ಲಿ ಒಳಚರಂಡಿ ಪೈಪ್ ಅಳವಡಿಸ್ತಾ ಇದ್ದಾರೆ ಆ ರಸ್ತೆಗಳು ತಾವೇ ಸರಿಪಡಿಸ್ಬೇಕು. ಕೇಳೋಕ್ ಹೋದಾಗ BBMP ಅವ್ರು ಮಾಡೋ ಕೆಲಸ ಅಂತ ಹೇಳ್ತೀರಾ, ರಸ್ತೆ ಹಾಳು ಮಾಡೋದು ನೀವು, BBMP ಅವ್ರು ಮಾಡೋದ ಕೆಲಸ. ನಾವು ಮಾಡ್ತಾ ಇರೋದು ನಮ್ಮ ವಾಹಿನಿಯಲ್ಲಿ ಪ್ರಸಾರ ಸಾರ್ವಜನಿಕರಿಗೆ ಉಪಯೋಗ ಆಗಲಿ ಅಂತ, ಮಾಹಿತಿ ಗೊತ್ತಾಗ್ಲಿ ಅಂತ. ನೋಡಿ, ನಾವು ದಾಖಲೆಗಳ ಸಮೇತ ಯಾವ ಥರ ಟೆಂಡರ್ ಆಗಿದೆ. ನಮ್ಮ ವಾರ್ಡ್ ನಂಬರ್ 120 ಅಕ್ಕಿಪೇಟೆ ಮುಖ್ಯ ರಸ್ತೆಯಲ್ಲಿ ಯಾವ ಥರ ಕೆಲಸ ನಡೀತಾ ಇದೆ ದಾಖಲೆಗಳ ಸಮೇತ ಪ್ರಸಾರ ಮಾಡ್ತಾ ಇದ್ದೀವಿ. ಗಾಂಧಿನಗರ ಕ್ಷೇತ್ರದ ಮತ ಬಾಂಧವರೇ ಹಾಗೂ ಕಾಟನ್ಪೇಟೆ ಮತ ಬಾಂಧವರೇ, ನೋಡಿ ಇದಕ್ಕೇನಂತೀರಾ? ತಮ್ಮ ಏರಿಯಾದ ಮಾಹಿತಿಗಳು ನಮ್ಮ Suddigara ವಾಹಿನಿಯಲ್ಲಿ ಹಂಚಿಕೊಳ್ಳಿ ಅಂತ ಹೇಳಿ ಪ್ರಸಾರ ಮಾಡ್ತಾ ಇದ್ದೀವಿ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.